ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉಣಕಲ್ ಚನ್ನಬಸವೇಶ್ವರ ಸಾಗರ್ ಉಣಕಲ್ ಕೆರೆಯಲ್ಲಿ ಬಾಗಿನ ಅರ್ಪಣೆ ಮತ್ತು ಚನ್ನಬಸವೇಶ್ವರ ಮೂರ್ತಿಗೆ ಪೂಜೆಯನ್ನ ಸಲ್ಲಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಗೆ ಭಕ್ತಿ ಭಾವದಿಂದ ಹಮ್ಮಿಕೊಳ್ಳಲಾಗಿದೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪಂಚಮಸಾಲಿ ಪೀಠ ಕೂಡಲ ಸಂಗಮ ದಿವ್ಯ ಸಾನ್ನಿಧ್ಯವನ್ನ ನೀಡಲಿದ್ದಾರೆ. ಕಾರ್ಯಕ್ರಮವನ್ನ ಸಂಘಟಿಸುತ್ತಿರುವ ಸಮಾಜ ಸೇವಕರು ಶ್ರೀ ಶಂಕರ್ ಮಲ್ಕಣ್ಣವರ್, ಶ್ರೀ ರಾಜು ಕೊಟಗಿ, ಶ್ರೀ ನಿಂಗಣ್ಣ ಕರಿಕಟ್ಟಿ, ಶ್ರೀ ಮೈಲಾರಿ ಧಾರವಾಡ, ಶ್ರೀ ವಿರೂಪಾಕ್ಷಪ್ಪ ಕಳ್ಳಿಮನಿ, ಶ್ರೀ ಈಶ್ವರ್ ಸಿಂ ಸಿರ್ಸಂಗಿ, ಶ್ರೀ ಶಶಿಶೇಖರ್ ಡಂಗಣವರ್, ಶ್ರೀ ಮಂಜುನಾಥ್ ಕಿತ್ತೂರ್, ಶ್ರೀ ಕೆ ಬಿ ಮದ್ದೂರ್, ಶ್ರೀ ಚಂಬಣ್ಣ ಹಾಳದೋಟದ್, ಶ್ರೀ ಕುಮಾರಗೌಡ ಪಾಟೀಲ್, ಶ್ರೀ ವಿ ಎಸ್ ಕಂಟೆಪ್ಪಗೌಡ್ರ, ಶ್ರೀ ಸಿದ್ದು ಹಂಡೇದ್, ಶ್ರೀ ನಿಂಗಪ್ಪ ಹುಲಿಕಟ್ಟಿ, ಶ್ರೀ ಗಂಗಪ್ಪ ನೀಲಣ್ಣವರ್, ಶ್ರೀ ಚಂದ್ರಶೇಖರ್ ಕಟ್ಟಿಮನಿ, ಶ್ರೀ ಶಿವಾನಂದ ಕುಸುಮನಗರ್, ಶ್ರೀ ವೀರನಗೌಡ ಪಾಟೀಲ್, ಶ್ರೀ ಅಜ್ಜಪ್ಪ ರಾಯಾಪುರ್, ಶ್ರೀ ಪುಂಡಲೀಕ್ ಅಂಬಿನಬಾವಿ, ಶ್ರೀ ವಿರೂಪಾಕ್ಷಯ್ಯ ಮಠಪತಿ ಇವರ ಜೊತೆ ಹಲವಾರು ಸಮಾಜ ಮುಖಂಡರು, ಗಣ್ಯಾತಿ ಗಣ್ಯರು, ಉಣಕಲ್ ಹಾಗೂ ಬೈರಿದೇವರಕೊಪ್ಪ ಗ್ರಾಮದ ಸಮಸ್ತ ಜನರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದೆ.
ಈ ಚಿನ್ನಮ್ಮ ನಮ್ಮಮ್ಮನಿಗೆ,
ಮಗಳಮ್ಮ ಮಗಳಮ್ಮ,
ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ ಹೋ ಕೆಚ್ಚಲ ಮಗಳಮ್ಮ, ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗ್ಯಮ್ಮ ತಂಗ್ಯಮ್ಮ.
ಈ ಗಾಯಮ್ಮ ನಮ್ಮಮ್ಮನಿಗೆ ಹತ್ತಿರ.